ಬಾಕುಡ ಸಮಾಜದ ವತಿಯಿಂದ ಮಧೂರು ಕ್ಷೇತ್ರಕ್ಕೆ ಪೂಜಾ ಪರಿಕರಗಳ ಜೊತೆಗೆ ಹೊರೆಕಾಣಿಕೆ ಸಲ್ಲಿಕೆ. ಅಪೂರ್ವ ಸನ್ನಿವೇಶಕ್ಕೆ ಸಾಕ್ಷಿಯಾದ ಭಕ್ತ ಸಮೂಹ.
100% ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು 33 ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ 2025-26ನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 04998208603, 04998208603, 8547472603, 8547472603.
ಇತಿಹಾಸ ಪ್ರಸಿದ್ಧ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ನಡೆಯುತ್ತಿರುವ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಪ್ರಯುಕ್ತ ಬಾಕುಡ ಸಮಾಜ ಸೇವಾ ಸಮಿತಿ ಕೇರಳ ಕರ್ನಾಟಕ ವತಿಯಿಂದ ವಿವಿಧ ಪೂಜಾ ಪರಿಕರಗಳ ಜೊತೆಗೆ ಭವ್ಯವಾದ ಮೆರವಣಿಗೆಯೊಂದಿಗೆ ಹೊರೆಕಾಣಿಕೆಯನ್ನು ಸಲ್ಲಿಸಲಾಯಿತು. ಉಳ್ಯತಡ್ಕದಲ್ಲಿರುವ ಮದರು ಮಾತೆಯ ಸನ್ನಿಧಿಯಿಂದ ಬಾಕುಡ ಸಮುದಾಯದ 18 ದೈವಸ್ಥಾನದ ದೈವದ ಪಾತ್ರಿಗಳ ಪ್ರಾರ್ಥನೆಯೊಂದಿಗೆ ಆರಂಭವಾದ ಶೋಭಾಯಾತ್ರೆಯಲ್ಲಿ ವಿವಿಧ ತಂಡಗಳ ಭಜನೆ, ಕುಣಿತ ಭಜನೆ, ಹರಿನಾಮ ಸಂಕೀರ್ತನೆಯೊಂದಿಗೆ ಹೊರೆಕಾಣಿಕೆ ಸಲ್ಲಿಸಲಾಯಿತು. ಸಹಸ್ರ ಸಂಖ್ಯೆಯ ಭಕ್ತ ಸಮೂಹ ಈ ಅಪೂರ್ವ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು ಸಹಿತ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜದ ಮಾಜಿ ಅಧ್ಯಕ್ಷ ಹಾಗೂ ಧಾರ್ಮಿಕ ಮತ್ತು ಸಾಮಾಜಿಕ ಮುಂದಾಳು ಶ್ರೀ ವಿಜಯ ಪಂಡಿತ್ ಮಂಗಲ್ಪಾಡಿ, ದೇವರಿಗೆ ಬ್ರಹ್ಮಕಲಶ ಸಮಯದಲ್ಲೇ ಮದರು ಮಾತೆಯ ಪ್ರತಿಮೆ ನಿರ್ಮಾಣ ಆಗಬೇಕಿತ್ತು, ಮತ್ತೆ ಇಲ್ಲಿನ ದೈವಶಕ್ತಿಗಳಿಗೆ ಪ್ರತಿಷ್ಠೆಯೂ ಆಗಬೇಕಿತ್ತು ಎಂದರು. ಈ ಕಾರ್ಯಗಳು ವಿಳಂಬವಾಗುತ್ತಿರುವುದಕ್ಕೆ ಅವರು ತೀವ್ರ ವಿಷಾದ ವ್ಯಕ್ತಪಡಿಸಿದರು.
ಬಾರಿ ಒಂಜಿ ಬೇಜಾರದ ವಿಷಯದ ಪಂಡ, ಮಧೂರುದ ಮೂಡಪ್ಪ ಸೇವೆ ಬ್ರಹ್ಮಕಲಶ ಆ ದಿನ ಆಪನೈಕ ದುಂಬು ಮದರು ಮಾತೆನ ಅಂಚನೆ ಅಲ್ಪ ಅದುಂಬುದ ಕಾಲೋಡು ಆರಾಧನೆ ಮಲ್ತೊಂದು ಬತ್ತಿನಂಚಿನ ದೈವಗ್ಲೆನ ಪ್ರತಿಷ್ಠಾಪನೆ ಆವಡಿತ್ತಿನದು ಪನಪನ ವಿಚಾರ ಬಾರಿ ಬೇಜಾರ ವಿಚಾರ. ದಾಯಂದಿಗೆಂಡ ಸುರೂಟು ಆ ಕಾರ್ಯಕ್ರಮ ಆಯಿ ಬೊಕ್ಕ ಈ ಕಾರ್ಯಕ್ರಮ ಮಲ್ತೊಂಡ ಐಕ್ ಬೊಕಲ ಒಂಜಿ ಬಾರಿ ಒಂಜಿ ಪೊರ್ಲುದ ಒಂಜಿ ಕಾರ್ಯಕ್ರಮ ಆತು. ಅವೊಂಜಿ ಬೇಜಾರದ ವಿಷಯ.